ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಓಕೆ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನಾವು ಎಲ್ಲೂ ಹೊರಗಡೆ ಏನು ತಿರುಗಾಡೋಕ್ಕೆ ಹೋಗಿಲ್ಲ. ಇವತ್ತು ಮಂಡ್ಯದಲ್ಲೇ ಮನೆಯಲ್ಲೇ ಇದ್ವಿ. ಆದರೆ ಪಕ್ಕದಲ್ಲೇ ಒಂದು ಚಿಕ್ಕದು ಅಂದರೆ ಮಕ್ಕಳಿಗೆ ಆಟ ಆಡೋಕ್ಕೆ ಅಂತ ಹೇಳ್ಬಿಟ್ಟು ಪಾರ್ಕ್ ಇತ್ತು. ಸೊ ಹಾಗೆಯೇ ಇಲ್ಲೇ ಇವತ್ತು ಹೋಗೋಣ ಅಂತೇಳ್ಬಿಟ್ಟು ಪಾರ್ಕಿಗೆ ಬಂದ್ವಿ. ಆಮೇಲೆ ಸಂಜೆ ಒಂದು ಆರು ಗಂಟೆ ಆಗಿ ಇಲ್ಲೇ ಹತ್ರದಲ್ಲಿರೋ ದೇವಸ್ಥಾನಕ್ಕೆಲ್ಲ ಹೋಗೋಣ ಅಂತೇಳ್ಬಿಟ್ಟು ಅಂದ್ಕೊಂಡ್ವಿ. ತುಂಬ ದೂರ ಅಂದರೆ ನಿನ್ನೆ ಅಷ್ಟೇ ನಾವು ಜರ್ನಿ ಮಾಡಿ ಸುಸ್ತಾಗಿತ್ತು. ಹಾಗಾಗಿ ಇವತ್ತೊಂದು ದಿವಸ ರೆಸ್ಟ್ ಮಾಡಿಬಿಟ್ಟು ಮತ್ತು ಮಾರನೇ ದಿನ ಹೋಗೋಣ ಅಂತೇಳ್ಬಿಟ್ಟು ಅಂದ್ಕೊಂಡ್ವಿ. ಯಾಕಂದರೆ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗೋ ಸ್ವಲ್ಪ ಸುಸ್ತಾಗತ್ತಲ್ವ, ಹಾಗಾಗಿ ಇವಾಗ ಮಕ್ಳಿಗೆ ಕರ್ಕೊಂಡು ಮೂರುವರೆ ಮೂರುವರೆಗೆ ಮಧ್ಯಾಹ್ನ ಪಾರ್ಕಿಗೆ ಬಂದ್ವಿ. ಇವಾಗ ನಾವು ಇಲ್ಲಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲೇನೆ ಪಕ್ಕದಲ್ಲಿ ಒಂದು ದೇವಸ್ಥಾನ ಇದೆ ಅಂತೆ. ಹಾಗೆಯೇ ಯಾವಾಗಲೇ ನಾವು ಪಾರ್ಕಿಗೆಲ್ಲ ಹೋಗಿ ಬಂದ್ವಿ. ಪಾರ್ಕಿಗೆ ಹೋಗಿ ಬಂದು ಇವಾಗ ಒಂದು ಕಾಳಮ್ಮ ದೇವಸ್ಥಾನ ಹಾಗೆ ರಾಘವೇಂದ್ರ ಮಠ ಇಲ್ಲಿ ಹೋಗಿ ಬಂದ್ಬಿಡೋಣ ಅಂತ. ನಾಳೆ ಮೈಸೂರು ಮತ್ತೆ ಫುಲ್ಲು ತಿರುಗಾಡ್ಕೊಂಡು ಬರೋದು. ಸೊ ಇವಾಗ ನಾವು ಆರೂವರೆ ಹಾಗೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಮೊದಲು ಮಾರಮ್ಮ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಮೇಲೆ ರಾಘವೇಂದ್ರ ಮಠಕ್ಕೆ ಹೋಗ್ತೀವಿ. ಅಲ್ಲಿ ಎಂಟು ಗಂಟೆಗೆ ಪೂಜೆ ಅಂತ ಹೇಳಿದರು. ಈ ಮಾರಮ್ಮ ದೇವಸ್ಥಾನ ಬಂದುಬಿಟ್ಟು ಮಂಡ್ಯ ರೈಲ್ವೆ ಸ್ಟೇಷನ್ ಹಿಂದೆಗಡೆ ಇರೋದು ದೇವಸ್ಥಾನ, ಮಾರಮ್ಮ ದೇವಸ್ಥಾನ. ಸೊ ಅಲ್ಲೇ ಇವಾಗ ನಾವು ಹೋಗ್ತಾ ಇರೋದು. ಇನ್ನು ಏಳು ಎಂಟು ಗ್ರಾಮದ್ದು ದೇವತೆ ಅಂತೆ. ಹಾಗಾಗಿ ಹೋಗಿ ನಾವು ಕೈ ಮುಕ್ಕೊಂಡು ಬರೋಣ ಅಂತೇಳ್ಬಿಟ್ಟು ಹೋದ್ವಿ. ಸೊ ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಅಲ್ಲಿ ರೈಲ್ವೆ ಸ್ಟೇಷನ್ ಕಾಣಿಸ್ತಾ ಇದೆ. ನಾವು ಮೇಲ್ಗಡೆ ಬ್ರಿಡ್ಜಲ್ಲಿ ಬ್ರಿಡ್ಜ್ ಮೇಲ್ಗಡೆ ಇದ್ದೀವಿ. ಅಲ್ಲೇ ರೈಲ್ವೆ ಸ್ಟೇಷ ಸ್ಟೇಷನ್ ಇರೋದು. ಇವಾಗ ಇಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ವೀಡಿಯೋಸ್ ಮಾಡ್ಬೇಕು ಮಾಡ್ಕೊಳ್ತಾ ಮಾತಾಡ್ಕೊಂಡು ಹೋಗ್ಬೇಕಂತ ಅಂದ್ಕೊಂಡಿರ್ತೀನಿ. ಆದರೆ ಸ್ವಲ್ಪ ಭಯ ಆಯಿತು. ಯಾಕಂದರೆ ಒಂದು ಆ ಇಬ್ಬರು ಮಕ್ಕಳನ್ನ ಹಿಡ್ಕೋಬೇಕು, ಅವನು ನನ್ನ ಕೈ ಹಿಡ್ಕೋಬೇಕು ಅಂತ ನನ್ನ ಹತ್ರನೇ ಬರ್ತಾನೆ. ಆ ಮಗುನೂ ಅಷ್ಟೇ, ನಂಗೆ ಅಮ್ ನಾನೇ ಎತ್ಕೋಬೇಕಾಗಿರುತ್ತೆ. ಮತ್ತು ನಾನು ವೀಡಿಯೋ ಮಾಡ್ಕೊತ ಮಾತಾಡ್ಕೊತ ಹೋಗೋಕೆ ಸ್ವಲ್ಪ ಕಷ್ಟ ಆಗತ್ತೆ. ಹಾಗಾಗಿ ಮತ್ತು ನಾನು ಜಾಸ್ತಿ ಎಲ್ಲೂ ವೀಡಿಯೋಸ್ ಮಾಡಿಲ್ಲ. ಅಂದರೆ ರಾಘವೇಂದ್ರ ಮಠದಲ್ಲಿ ವೀಡಿಯೋಸ್ ಮಾಡಿಲ್ಲ.
ನಾವು ಇಲ್ಲಿಂದ ರಾಘವೇಂದ್ರ ಮಠಕ್ಕೆ ಹೋಗ್ಬಿಟ್ಟು ಅಲ್ಲಿ ಪ್ರಸಾದನ ತಗೊಂಡು ಹಾಗೆ ನಾವು ಮನೆಗೆ ಹೋಗಿ ಮನೆ ಕಡೆ ಹೋದ್ವಿ. ಯಾಕಂದರೆ ಮೋಡ ಆಗಿತ್ತು, ಮಳೆ ಬಂದರೆ ಕಷ್ಟ, ಮತ್ತು ಮಕ್ಕಳು ಒದ್ದೆ ಆಗಿಬಿಡ್ತಾರಲ್ಲ ಮಳೆ ಬಂದರೆ ಅಂತೇಳ್ಬಿಟ್ಟು ನಾವು ಬೇಗ ಮನೆಗೆ ಹೋದ್ವಿ. ಹಾಗೆಯೇ ಈ ವ್ಲಾಗ್ನೂ ಅಷ್ಟೇ ನಾನಿವಾಗ ಮುಗಿಸ್ತಾ ಇದ್ದೀನಿ. ಹಾಗೆ ಮತ್ತೆ ಹೊಸ ವ್ಲಾಗ್ನೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಆದಷ್ಟು ನೀವು ಈ ನನ್ನ ವ್ಲಾಗ್ನ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಹೊಸ ವ್ಲಾಗ್ನೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ಬಾಯ್ ಬಾಯ್ ಎಲ್ರಿಗೂ, ಮತ್ತೆ ಸಿಗೋಣ.